ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು May 1ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಕವರ್ ಮಾಡೋಣ ಹಾಗೂ ಮುಂದಿನ ವಿಡಿಯೋದಲ್ಲಿ May 2 ಹಾಗೂ May 3ರ ಒಂದು ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕವರ್ ಮಾಡಲಾಗುವುದು. ಎಲ್ಲ ವಿಡಿಯೋಗಳನ್ನು ಸಪ್ರೇಟ್ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡಲಾಗುವುದು. ಯಾರು ವರಿ ಮಾಡೋ ಅಗತ್ಯ ಇಲ್ಲ, ಯಾವುದೇ ಕರೆಂಟ್ ಅಫೇರ್ಸ್ಗಳು ಕೂಡ ಮಿಸ್ ಆಗೋದಿಲ್ಲ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಹಲವಾರು ಸ್ಟೂಡೆಂಟ್ಸ್ಗಳು ಮೆಸೇಜ್ ಮಾಡ್ತಾ ಇದ್ರಿ, ನಿಮ್ಮ ಊರುಗಳಲ್ಲಿ ಸರ್ ಮಾಸಪತ್ರಿಕೆಗಳು ಹಳೆಯದು ಸಿಗ್ತಾ ಇಲ್ಲ, ಬರೀ ಏಪ್ರಿಲ್ ಮಾತ್ರ ಸಿಗ್ತಾ ಇದೆ ಅಂತ ಮೆಸೇಜ್ ಮಾಡ್ತಾ ಇದ್ರಿ. ಕೆಳಗಡೆ ನಿಮಗೆ ಕಾಣ್ತಾ ಇದೆ ನಂಬರ್, ನಮ್ಮ ಆಫಿಷಿಯಲ್ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಡೈರೆಕ್ಟ್ ಆಗಿ ನಮ್ಮ ಆಫೀಸ್ಗಳಿಂದ ನೇರವಾಗಿ ಪೋಸ್ಟ್ ಮೂಲಕ MRP ದರದಲ್ಲೇ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ. ಸ್ಟಾಕ್ ಖಾಲಿಯಾಗಿದ್ರೆ ಡೈರೆಕ್ಟ್ ಆಗಿ ಈ ನಂಬರ್ಗೆ ಮೆಸೇಜ್ ಮಾಡಿ. ಬನ್ನಿ ಕರೆಂಟ್ ಅಫೇರ್ಸ್ ಅನ್ನು ಸ್ಟಾರ್ಟ್ ಮಾಡೋಣ. ನೆಫ್ರೋಟಿಕ್ ಸಿಂಡ್ರೋಮ್ ಎಂಬುದು ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದೆ? Nephrotic syndrome is related to which part of body? ಉತ್ತರ ಆಪ್ಷನ್ 4, ಮೂತ್ರಪಿಂಡ. ನೆಫ್ರೋಟಿಕ್ ಸಿಂಡ್ರೋಮ್ ಎಂಬುದು ಮೂತ್ರಪಿಂಡದ ಕಾಯಿಲೆಯಾಗಿದ್ದು, ಗ್ಲೋಮೆರುಲಿ ಉರಿಯೂತದಿಂದಾಗಿ ಮೂತ್ರದಲ್ಲಿ ಹೆಚ್ಚಿನ ಪ್ರೋಟೀನಿಂದ ಇದು ಉಂಟಾಗುತ್ತದೆ. ಸಾಮಾನ್ಯವಾಗಿ ಮೂತ್ರಪಿಂಡಗಳ ಕಾರ್ಯವು ತ್ಯಾಜ್ಯವನ್ನು ಫಿಲ್ಟರ್ ಮಾಡುವುದಾಗಿರುತ್ತೆ. ಆದರೆ ಉರಿಯೂತದ ಗ್ಲೋಮೆರುಲಿನಿಂದ ಪ್ರೋಟೀನ್ ಮೂತ್ರಕ್ಕೆ ಸೋರಿಕೆ ಆಗುತ್ತದೆ. ಇದು ಮೂತ್ರಪಿಂಡ ಕಾಯಿಲೆ ಅಲ್ಲದಿದ್ದರೂ ಮೂತ್ರಪಿಂಡದಂತಹ ಒಂದು ಫಿಲ್ಟರ್ಗಳನ್ನು ಹಾನಿಗೊಳಿಸುತ್ತದೆ. ನೆಫ್ರಿಟಿಸ್, ಮಧುಮೇಹ ಮತ್ತು ಲೂಪಸ್ನಂತಹ ರೋಗಗಳು ಮೂತ್ರಪಿಂಡಗಳು ಮತ್ತು ದೇಹದ ಇತರೆ ಭಾಗಗಳ ಮೇಲೆ ಪರಿಣಾಮವನ್ನು ಬೀರುತ್ತವೆ. ಇತ್ತೀಚೆಗೆ ಫೇರ್ನೆಸ್ ಕ್ರೀಮ್ಗಳ ನಿಯಮಿತ ಬಳಕೆಯು ನೆಫ್ರೋಟಿಕ್ ಸಿಂಡ್ರೋಮ್ಗೆ ಸಂಬಂಧಿಸಿದೆ ಅಂತ ಕೇರಳದ ಸಂಶೋಧಕರು ತಿಳಿಸಿದ್ದಾರೆ. 2023ರಲ್ಲಿ ಭಾರತೀಯ ಸೇವಾ ವಲಯದ ರಫ್ತಿನ ಬೆಳವಣಿಗೆ ದರ ಎಷ್ಟು? What was the growth rate of Indian services sector exports in 2023? ಉತ್ತರ ಆಪ್ಷನ್ 1, 11.4%. UNCTAD ವರದಿಯ ಪ್ರಕಾರ 2023ರಲ್ಲಿ ಭಾರತೀಯ ಸೇವಾ ವಲಯದ ರಫ್ತುಗಳು 11.4%ದಷ್ಟು ಏರಿಕೆಯಾಗಿದ್ದು 345 ಬಿಲಿಯನ್ ರಷ್ಟು ತಲುಪಿದೆ. ಸೇವಾ ರಫ್ತಿನಲ್ಲಿ ಭಾರತವು ಜಾಗತಿಕವಾಗಿ 7ನೇ ಸ್ಥಾನದಲ್ಲಿದೆ. US ಮೊದಲನೇ ಸ್ಥಾನದಲ್ಲಿದೆ. ಭಾರತದ ಸೇವಾ ಆಮದುಗಳು 0.4%ನಷ್ಟು ಕಡಿಮೆಯಾಗಿದ್ದು 248 ಶತಕೋಟಿಗೆ ತಲುಪಿದೆ. ಭಾರತವು 9ನೇ ಅತಿದೊಡ್ಡ ಸೇವಾ ಆಮದು ಮಾಡಿಕೊಳ್ಳುವಂತಹ ದೇಶವಾಗಿದೆ. US ಮತ್ತು ಚೀನಾ ಸೇವಾ ಆಮದುದಾರರಾಗಿ ಉನ್ನತ ಸ್ಥಾನಗಳಲ್ಲಿವೆ.
UNCTAD ವಿಸ್ತೃತ ರೂಪ United Nations Conference on Trade and Development. ಇದರ ಕೇಂದ್ರ ಕಚೇರಿ ಇರುವುದು ಜಿನಿವಾ. ನೋಡಿ, ಈ ತರಹದ ಪ್ರಶ್ನೆಗಳು ನಿಮಗೆ ಎಲ್ಲಿ ಸಿಗಲ್ಲ, ಕನ್ನಡ ನ್ಯೂಸ್ ಪೇಪರ್ಗಳಲ್ಲಿ ಈ ಒಂದು ಮಾಹಿತಿಗಳು ಸಿಗಲ್ಲ. ಇವುಗಳನ್ನು ಇಂಗ್ಲಿಷ್ ನ್ಯೂಸ್ ಪೇಪರ್ಗಳು, ಹಿಂದೂ ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ PIB website ಆಗಿರ್ಬೋದು ಅಥವಾ GK today ಆಗಿರ್ಬೋದು ಅಥವಾ ಅಡ್ಡಾ 247 ಆಗಿರ್ಬೋದು, ಬ್ಯಾಂಕರ್ಸ್ ಅಡ್ಡಾ ಆಗಿರ್ಬೋದು, ಇತರೆ ವೆಬ್ಸೈಟ್ಗಳಿಂದ ಇಂತಹ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕವರ್ ಮಾಡಿರ್ತೇವೆ ಹಾಗೂ ಕನ್ನಡದ ಒಂದು ಪೇಪರ್ ಕಟಿಂಗ್ಗಳನ್ನು ಕೂಡ ಕವರ್ ಮಾಡಿರ್ತೇವೆ. ಇಂಥ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳು ನಿಮಗೆ ಕನ್ನಡ ನ್ಯೂಸ್ ಪೇಪರ್ಗಳಲ್ಲಿ ಅತಿ ಹೆಚ್ಚಾಗಿ ಸಿಗಲ್ಲ. ಹೀಗಾಗಿ ನಮ್ಮ ಚಾನಲ್ಗಳನ್ನು ಫಾಲೋ ಮಾಡ್ತಾ ಇರಿ, ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ನೋಟ್ ಮಾಡ್ಕೊಳ್ಳಿ ಅಥವಾ ಈ ಒಂದು ಮಾಹಿತಿಗಳು ಮಾಸಪತ್ರಿಕೆಗಳಲ್ಲೂ ಕೂಡ ಪ್ರಕಟ ಆಗುತ್ತೆ. ಸುದ್ದಿಲಿರುವಂತಹ ಚಾಕಿಸಾರಸ್ ನೆಕುಲ್ ಎಂಬುದು ಯಾವ ಜಾತಿಗೆ ಸೇರಿದೆ? Chakisaurus nekul seen in news belongs to which species? ನೋಡಿ, ಈ ತರಹದ ಪ್ರಶ್ನೆಗಳು ಕನ್ನಡದ ನ್ಯೂಸ್ ಪೇಪರ್ಗಳಲ್ಲಿ ಬರಲ್ಲ, ಅಬ್ಸರ್ವ್ ಮಾಡಿ. ಉತ್ತರ ಆಪ್ಷನ್ 4 ಡೈನೋಸಾರ್. ಅರ್ಜೆಂಟೀನಾದ ಪ್ರಾಗ್ಜೀವ ಶಾಸ್ತ್ರಜ್ಞರು ಚಾಕಿಸಾರಸ್ ನೆಕುಲ್ ಎಂಬ ಮಧ್ಯಮ ಗಾತ್ರದ ಸಸ್ಯಾಹಾರಿ ಡೈನೋಸಾರ್ ಅನ್ನ ಪ್ಯಾಟಗೋನಿಯಾದ ಪ್ಲೂಬೋ ಬ್ಯಾಂಕೋ ನ್ಯಾಚುರಲ್ ರಿಸರ್ವ್ನಲ್ಲಿ ಪತ್ತೆ ಮಾಡಿದ್ದಾರೆ. ಸರಿಸುಮಾರು 40 ಮಿಲಿಯನ್ ವರ್ಷಗಳ ಹಿಂದೆ ಕ್ರಿಟೇಷಿಯಸ್ ಅವಧಿಯಲ್ಲಿ ವಾಸ ಮಾಡುತ್ತಿದ್ದಂತಹ ಇದು ವಿಶಿಷ್ಟವಾಗಿ ಕೆಳಮುಖವಾಗಿ ಬಾಗಿದ ಬಾಲವನ್ನು ಹೊಂದಿರಬಹುದು ಅಂತ ಊಹೆ ಮಾಡಲಾಗಿದೆ. ಇತ್ತೀಚೆಗೆ ಭೌಗೋಳಿಕ ಸೂಚಕ ಅಥವಾ GI ಉತ್ಪನ್ನಗಳ ಮೌಲ್ಯಮಾಪನ ಅಧ್ಯಯನದ ಕುರಿತು ಅನುಮೋದನೆ ಪಡೆದುಕೊಂಡ ಸಂಸ್ಥೆ ಯಾವುದು? Which agency has approved the evaluation study of geographical indication GI products recently? ಇದರ ಉತ್ತರ ಆಪ್ಷನ್ 1 ನಬಾರ್ಡ್. ಇತ್ತೀಚೆಗೆ National Bank for Agriculture and Rural Development NABARD ಸಂಸ್ಥೆಯು ಭೌಗೋಳಿಕ ಸೂಚಕ GI ಉತ್ಪನ್ನಗಳ ಮೌಲ್ಯಮಾಪನ ಅಧ್ಯಯನದ ಅನುಮೋದನೆಯನ್ನು ಪಡೆದುಕೊಂಡಿದೆ. GI ಎನ್ನುವುದು ನಿರ್ದಿಷ್ಟ ಭೌಗೋಳಿಕ ಮೂಲವನ್ನು ಹೊಂದಿರುವ ಹಾಗೂ ಆ ಮೂಲದ ಕಾರಣದಿಂದಾಗಿ ವಿಶಿಷ್ಟವಾದ ಪ್ರತ್ಯೇಕ ಗುಣಗಳು ಅಥವಾ ಖ್ಯಾತಿಯನ್ನು ಹೊಂದಿರುವ ಉತ್ಪನ್ನಗಳ ಮೇಲೆ ಬಳಸಲಾಗುವಂತಹ ಒಂದು ಸಂಕೇತವಾಗಿದೆ. ಕಾನೂನುಗಳ ಮೂಲಕ ಬೌದ್ಧಿಕ ಆಸ್ತಿಯ ರಕ್ಷಣೆ, ಆರ್ಥಿಕ ಬೆಳವಣಿಗೆ, ಉದ್ಯೋಗ ಮತ್ತು ಆದಾಯ ಉತ್ಪಾದನೆಯ ವಿಷಯದಲ್ಲಿ ಪ್ರಯೋಜನಗಳನ್ನು ಪಡೆಯಲು GI tag ಸಹಾಯವನ್ನ ಮಾಡುತ್ತದೆ. ಟ್ಯಾಕ್ಟಿ AI ಎಂಬುದು ಯಾವ ಕಂಪನಿಗೆ ಸಂಬಂಧಿಸಿದೆ? Tacti AI is associated with which company? ಇದಕ್ಕೆ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ಏಪ್ರಿಲ್ 28, 29, 30ರ ಒಂದು ವಿಜೇತರುಗಳು, ಓಕೆ, ಆ ಒಂದು ವಿಡಿಯೋದಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ, ಅದಕ್ಕೆ ಸರಿಯಾಗಿ ಉತ್ತರವನ್ನ ಹಲವಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದರೆ ಅದರಲ್ಲಿ 3 ಜನರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರತಿಯೊಬ್ಬರಿಗೂ ಒಂದೊಂದು ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗ್ತಾ ಇದೆ. ಅವರ ಹೆಸರುಗಳನ್ನು ನೋಡೋಣ, ಯಾರ್ಯಾರು ವಿನ್ನರ್ ಆಗಿದ್ದಾರೆ ಅಂತ. ಗಿರಿಜಾ May 8 ಅನ್ನೋರು, ಗೌರ್ಮೆಂಟ್ ಜಾಬ್ಸ್ PZ4QU ಎನ್ನೋರು, Purnima 19. Okay, ಇವರೆಲ್ಲರೂ ನಿಮಗೆ ಸೈಡಲ್ಲಿ ಒಂದು ನಂಬರ್ ಕಾಣ್ತಾ ಇದೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸ ಪತ್ರಿಕೆಯನ್ನು ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ ಮೇ 1ರ ಪ್ರಶ್ನೆ. ಓಕೆ, ಮೇ 1ರ ಪ್ರಶ್ನೆಯಲ್ಲಿ ಯಾರು ಅತಿ ಹೆಚ್ಚು ಒಂದು ಕಮೆಂಟ್ ಮಾಡಿ, ಎಲ್ಲರೂ ಸಾಧ್ಯವಾದಷ್ಟು ಕಮೆಂಟ್ ಮಾಡಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಏಪ್ರಿಲ್ ಮಾಸ ಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಪ್ರಶ್ನೆ ಏನಿದೆ ಎಂಬುದನ್ನು ನೋಡಿ. ಪೇಸ್ ಎಂಬ ಉಪಗ್ರಹ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? ಪೇಸ್ ಎಂಬ ಉಪಗ್ರಹ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾಗಿ ಉತ್ತರಗಳನ್ನು ಕಮೆಂಟ್ ಮಾಡಿ, ನೀವು ಕೂಡ ಪ್ರೈಸ್ ಅನ್ನು ಗೆಲ್ಲಬಹುದು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಈ ಒಂದು ಪ್ರೈಸ್ ಅನ್ನು ಗೆಲ್ಲಬಹುದಾಗಿದೆ. ಟ್ಯಾಕ್ಟಿ ಎಐ ಎಂಬುದು ಗೂಗಲ್ಗೆ ಸಂಬಂಧಿಸಿದೆ. ಇತ್ತೀಚೆಗೆ ಗೂಗಲ್ನ ಡೀಪ್ ಮೈಂಡ್ ಮತ್ತು ಲಿವರ್ಪೂಲ್ ಫುಟ್ಬಾಲ್ ಕ್ಲಬ್ ಸಹಯೋಗದಿಂದ ಕಾರ್ನರ್ ಕಿಕ್ ತಂತ್ರಗಳ ಮೇಲೆ ಕೇಂದ್ರೀಕರಿಸುವ ಎಐ ಸಿಸ್ಟಮ್ ಟ್ಯಾಕ್ಟಿ ಎಐ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಉಪಕರಣವು ಫುಟ್ಬಾಲ್ ವ್ಯವಸ್ಥಾಪಕರಿಗೆ ಕಾರ್ಯತಂತ್ರದ ನಿರ್ಧಾರಗಳಲ್ಲಿ ಸಹಾಯ ಮಾಡುತ್ತದೆ. ಇದು ವಿವಿಧ ಮಾದರಿಗಳ ಮೂಲಕ ಕಾರ್ನರ್ ಕಿಕ್ಗಳಿಗಾಗಿ ಆಟಗಾರರಿಗೆ ತರಬೇತಿ ನೀಡುವಲ್ಲಿ ಸಹಾಯವನ್ನ ಮಾಡುತ್ತದೆ. ನೋಡಿ, ಇದು ಟ್ಯಾಕ್ಟಿ ಎಐ ಅನ್ನುವುದು ಫುಟ್ಬಾಲ್ಗೆ ಸಂಬಂಧಿಸಿದೆ ಅಂತ ಕೂಡ ಪ್ರಶ್ನೆಯನ್ನ ಕೇಳಬಹುದು. ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ಇತ್ತೀಚೆಗೆ ಸಾಲ್ಮೋನೆಲ್ಲಾ ಮಾಲಿನ್ಯದಿಂದಾಗಿ ಭಾರತೀಯ ಮಸಾಲೆ ಸಂಬಂಧಿತ ಸಾಗಣೆಗಳನ್ನು ತಿರಸ್ಕರಿಸಿರುವಂತಹ ದೇಶ ಯಾವುದು? Which country has rejected Indian spice related shipments due to salmonella contamination recently? ಉತ್ತರ option 3, United States of America. ಇತ್ತೀಚೆಗೆ ಸಾಲ್ಮೋನೆಲ್ಲಾ ಮಾಲಿನ್ಯದ ಕಾರಣದಿಂದಾಗಿ ಮಹಾಶಿಯಾನ್ ಡಿ ಹಟ್ಟಿ ಪ್ರೈವೇಟ್ ಲಿಮಿಟೆಡ್ ಅಥವಾ MDHನ ಸುಮಾರು ಮೂರನೇ ಒಂದು ಭಾಗದಷ್ಟು ಮಸಾಲೆ ಸಂಬಂಧಿತ ಸಾಗಣೆಯನ್ನ ಯುನೈಟೆಡ್ ಸ್ಟೇಟ್ಸ್ ತಿರಸ್ಕಾರ ಮಾಡಿದೆ. ಸಾಲ್ಮೋನೆಲ್ಲಾ ಬ್ಯಾಕ್ಟೀರಿಯಾ ಪ್ರಾಣಿಗಳ ಕರುಳು ಮತ್ತು ಜಠರಗರುಳಿನ ಕಾಯಿಲೆಗೆ ಕಾರಣವಾಗುತ್ತದೆ. ಇದು ಕಲುಷಿತ ವಸ್ತುಗಳು ಮತ್ತು ಪ್ರಾಣಿಗಳ ಸಂಪರ್ಕದ ಮೂಲಕ ಮನುಷ್ಯರಿಗೆ ಸಹ ಹರಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳು ಹಾಗೂ ಇತರೆ ಮಾಸಪತ್ರಿಕೆಗಳು ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ, ಅಲ್ಲಿ ನಿಮಗೆ ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಮೀನಾಕ್ಷಿ ಚೌಕಲ್ಲಿ ಹೋಗಿ ನಮ್ಮ ಮಾಸಪತ್ರಿಕೆಗಳು ಹಾಗೂ ಇತರೆ ಪುಸ್ತಕಗಳನ್ನು ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಕಸ್ಮಾತ್ ಅಲ್ಲಿ ಸಿಗಲಿಲ್ಲ ಅಂದರೆ ನಿಮಗೆ ಕಾಂಬೋ ಆಫರಲ್ಲಿ MRP ರೇಟಲ್ಲಿ 2023 ಆಗಸ್ಟ್ನಿಂದ 2024 ಏಪ್ರಿಲ್ವರೆಗೆ ಮಾಸಪತ್ರಿಕೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ದು ನಮ್ಮ ಒಂದು ಆಫ್ಲೈನ್ ಸ್ಟೋರ್ ಅಥವಾ ಆನ್ಲೈನ್ ಸ್ಟೋರ್ ಲಭ್ಯ ಇರುತ್ತೆ. ಡೈರೆಕ್ಟಾಗಿ ಬಿಜಾಪುರಲ್ಲಿರೋರು ನಮ್ಮ ಆಫೀಸಲ್ಲಿ ತೆಗೆದುಕೊಳ್ಬಹುದು, ಅಥವಾ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ಮೆಸೇಜ್ ಮಾಡೋ ಮೂಲಕ ಪೋಸ್ಟಲ್ಲೂ ಕೂಡ ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದು. ನಾವು PDF ಅಲ್ಲಿ ಕೊಡಲ್ಲ, ಓಕೆ, ಡೈರೆಕ್ಟಾಗಿ 50 ರೂಪಾಯಿಗೆ ಪುಸ್ತಕವನ್ನೇ ಕೊಡ್ತೇವೆ. ಓಕೆ, ಗಮನಿಸಿ, PDF ಅನ್ನು ನಾವು ಕೊಡೋದಿಲ್ಲ, ಡೈರೆಕ್ಟಾಗಿ ಪುಸ್ತಕ ಹಾರ್ಡ್ ಕಾಪಿನೇ ನಿಮ್ಮ ಮನೆಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟ್ ಮೂಲಕ ರಾಜ್ಯದಲ್ಲಿ ಎಲ್ಲೇ ಯಾವುದೇ ಮೂಲೆಯಲ್ಲಿದ್ದರೂ, ಒಂದು ಘಟ್ಟಗಳಲ್ಲಿದ್ದರೂ ಕೂಡ, ಎಲ್ಲೇ ಇದ್ರೂ, ದೇಶದಾದ್ಯಂತ ಎಲ್ಲೇ ಇದ್ರೂ ನಾವು ಪೋಸ್ಟ್ ಮೂಲಕ ನಿಮಗೆ ಮ್ಯಾಗಜಿನ್ಗಳು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿರುವಂತಹ ಪುಸ್ತಕಗಳನ್ನು ಕಳಿಸ್ಕೊಡ್ತೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಲ್ಲಿಂದ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.